ನೀರ್ ತುಂಬ ತುಂಬ ಸಾಕಾತ್ ನೋಡ್ ನಂಗಂತ್ರು. ಹಿಡ್ಕೋ.
ನನ್ ಕೈಲಾಗುಲ್ಪ ಹುಡುಗಿ ಅದೇನ.
ಹುಡುಗಿ ಇದ್ರೆ
ಹಿಡ್ಕೋಬಾರ್ದು ಹುಡುಗಿಯರ್.
ಹಂಗಂದ್ರ ನನ್ ಜೊತೆ ಬರಾಕ್ ಹೋಗ್ಬೇಡ ನೋಡಿ ಇನ್ನೊಮ್ಮೆ.
ನಮ್ಮ ಅವನ ಹೊಟ್ಟೆಗೆ ಎದಕ್ ಕೊಟ್ಟಿ? ನೀರ್ ಗೀರ್ ತುಂಬಾಕ್ ಬರಂಗಿಲ್ಲ.
ನಿಮ್ಮ ಅವ್ವ ಅಷ್ಟೇ ನಕ್ಕಿ, ನಮ್ಮ ಅವ್ವ ಅಲ್ಲ.
ಫಸ್ಟ್ ನಮ್ಮ ಆಕಿ ಬಾ.
ಅಷ್ಟ್ ನಮ್ಮ ಅವ್ವ ಎಲ್ಲಾ ನನ್ನನ್ನು ಅರ್ಬಿ ಹಾಕೊಂಡಾಳೆ, ಗಂಡ್ಸೂರ್ ಅರ್ಬಿ ಹಾಕೊಂಡ್ ಗಂಡ್ರಾಮಿ ಆಗ್ಯಾಳ.
ನೀ ಹುಡುಗಿಯರ್ ಅರ್ಬೇಕು ಗೊತ್ತಿಲ್ಲ, ಪ್ಯಾಂಟು ನಂದ ಜಾಕೆಟು ನಂದ.
ಜಾಕೆಟ್ ನಾ ತಂದೇನದೆ 350 ರೂಪಾಯಿ ಕೊಟ್ಟೆ.
ಅದ್ರ ಕ್ವಾಲಿಟಿ ಗೊತ್ತೈತ ನಮ್ಮ 350 ಅಂತ. ನಾ ತರಕಿ ಹಾ ಹೂ ಹೂ ಹಂಗೆ ಹಾಕೋತೀನಿ ನೀನ್ ಹೆಂಗಸೂರ್ ಅರ್ಬಿ ಹಾಕೋತೀನಿ.
ಅಂಗಿ ನಂದ ಹಾಕೊಂಡ್ ಪ್ಯಾಂಟು ನಂದ ಹಾಕೊಂಡ್ ಹರಕ ಪರ್ಕ ಪ್ಯಾಂಟ್ ನಂದ ನೋಡದೆ.
ಹೊಗ ಬಾಡೆ ಹೋಗಿ ಹೇಳಾಕ್ ಬಂದ್ಬಿಟ್ನಿ ಇಲ್ಲಿ. ನಮ್ ಹುಡುಗಿಯರಿಂದ ಬಂದಿದ್ದ ಹರ್ಕ ಪರ್ಕ ಟ್ರೆಂಡ್ ಗೊತ್ತಾನ?
ನಂದದ ಸುಮ್ಳೆವ್ವ
ನಿಂದ ಅಂತ ನಾ ತಂದಿಟ್ಟಲ್ ನೀ ಹಾಕೋತಿ ಮತ್ತ ಬಾಡೆ ನಡಿ ಬಂದಿಲ್ಲ ಹೇಳಾಕ್ ನನಗ.
ಹಾಕೊಂಡ ಹಾಕೊಂಡ್ ಅಡ್ಡಾಡತಿ. ಹೊಡ್ದಿ ಅಂದ್ರ ನೋಡೆ.
ಸೈರಾಟ್ ಚಾಲೆಗೆ
ಏ ಮಲ್ಯ ರಾಂಡಕ್ಕೆ ಫುಲ್ ಕೈ ಕುಬೇವು.
ಅಂದ್ರ
ಏ ಹೂ ಎದಕ್ ತಗೊಂಟಿಲಿ ಹಾಪ್ಸೋ ಮಗನ.
ಏ ಮಬ್ಬರ್ಸಿಕೆ ನಮ್ಮ ಹುಡುಗಿಗೆ ಪ್ರಪೋಸ್ ಮಾಡಕ್ ಹೊಂಟೇನಿ ನಾನು.
ನಿನಗ್ ಹುಡುಗಿ
ಏನ ನನಗ್ ಹುಡುಗಿ ಬಿಡ್ತಾಳ ಮಬ್ಬರ್ಸಿಕೆ ಇಲ್ಲೋಡಿಲ್ಲ, ನಾನು ಕರಗದನ ನಮ್ಮ ಹುಡುಗಿನೂ ಕರಗದಾಳ. ಇಂದಿಲ್ ನಾಳೆ ಪೌಡರ್ ಹಚ್ಕೊಂಡ್ ಬೆಳಗ ಹಾಕ್ತೇವ್ ನಾವ.
ನೀವು ಬೆಳಗಾದಂಗ ಆತ ಬಾ ಮುಗುಳ್ ಮುಚ್ಕೊಂಡ್ ಹುಡುಗಿ ಅಂತೇನಿ.
ನಮ್ಮ ಹುಡುಗಿ ರೋಜ್ ಕೊಡಾಕ್ ಹೊಂಟೇನ.
ನೈ ಬೇ ಮಲ್ಯ ರಾಂಡಕ್ಕೆ ಮೊನ್ನೆರ ಹುಡುಗಿ ಕೈ ಕೊಟ್ಟಾಳ ನಾತಿದ್ದಲ್ಲ,
ಏ ಆಕಿನ ಹೊಳೆ ಕರ್ಸಾಕತ್ತೇನ್ಲೇ, ಆಕಿಗೆ ಹೊಳೆ ಪ್ರಪೋಸ್ ಮಾಡ್ತಾನ ಈಗ.
ಮತ್ ಬ್ಯಾರೆ ಹುಡುಗಿ ಸಿಗಂಗಿಲ್ಲ ನಿನಗ.
ಸಿಗುತ್ತಾರ
ನೀನ್ ಕರೆ ಮಗಕ್ಕೆ ಯಾರು ಸಿಗ್ಬೇಕಲ್ಲಿ ಬಾ.
ಮಬ್ಬ ಬಳಸಿಕೆ ನೋಡಂತೆ ಬಾಯಿಗೆ ನಂಗೆ I love ಅಂತಾಳ ಆಕಿ.
ಏ ಹಿಡಿಯ ಚಡ್ಡೇರಿ ಆಗ್ತೈತ್ ನಂದ.
ಹೇ ಬರ, ಎಷ್ಟೊತ್ತು ಬರ್ತೇನಂದಿದ್ದ, ಏನ್ ದೊಡ್ಡ ಕೆಲಸ ಐತನ ಇನ್ನೂ ಬಂದಿಲ್ಲ.
ಯಾರದ ಯಾರದ
ಕೆಲ್ಸ ಬಿಡ್ತಾ
ಏನ್ ಕೆಲ್ಸ ಬಿಡ್ತಾ? ಆ ನಮ್ನಿ ಹರ್ಕೊಳತಿ ಕೆಲ್ಸಲಾರ್ದ ಬಿಟ್ಟೈತಿ.
ಏನಂದ್ರ ಅವ ನಮ್ ಕಾಲೇಜ್ ಫ್ರೆಂಡ್ ನೋಟ್ಸ್ ಇಸ್ಕೊನಕ್ ಬರಾತಿದ್ದ ಅದ.
ನಿನ್ ಕಡೆ
ಮತ್ತ ಏನ್ ನಿನ್ ಕಡೆ ಬರ್ತಾನ ಯಾಕೋ?
ಉದ್ದಾರ ಆದಂಗ್ ತಗೋ, ಬರಾಕ್ ಬರ್ಲಾ ಓದಾಕ್ ಬರ್ಲಾ ನಿನ್ ಕಡೆ ಇಸ್ಕೊಳಕ್ ಬಂದಾನವ. ನಿಮ್ಮ ಅವ್ವನ್ ನೀನು ಬಾಯ್ ಹೊಡಾತಿ ನೋಡಿ, ಒಂದ ಹೊಡೆದ ಅಂದ್ರ ನೋಡು ಮತ್ತೆ.
ಬಾರ ಅವನ್ ಮುದ್ದಿನ ಮಗನ.
ಸುಮ್ಳೆವ್ವ.
ಮತ್ ಬರ್ಲ ಇನ್ನೊಂದ್ ಮತ್ ಸುಮ್ಳೆವ ಅನ್ಕೋತ ಭಾಡ್ಯಾನ್ಕೆ
ನಮ್ಮ ಹುಡುಗಿ ಇಲ್ಲೇ ಬರ್ತಾ ಬಾಲೆ, ಇಲ್ಲೇ ಕುಂದ್ರುನಂತೆ.
ಏ ಬಾಲಿ
ಅಪ್ಪ ಚಿನ್ನಾಲಿಕ್ಕೆ ನಮ್ ಹುಡುಗಿ ಬಂದಂದ್ರ ಅಕ್ಕಿಗೆ ನನಗೆ ಏನ್ರ ಅಂದೆ ಅಂದ್ರಪ್ಪ ಬಾಯಾಗ ಸುಮ್ಮರಿ ನೆತ್ತೆ ಕಾಲ್ ಮರಿ ನಿಂಗ.
ಅದ ಉಲ್ಟಾ ಮಾಡ್ಕೊಂಬಿಡ.
ಹಾ ಕುಂದ್ರ ಕುಂದ್ರ ಮತ್ತ ಅಗರ್ ಕುಂದ್ರ ಬಕ್ ಬಾರ್ಲೆ ಬಿದ್ದಿದ್ದಿ.
ಇಲ್ ತಗೋ ನೀ ಕುಂದ್ರ ಸೀದಾ ನಿನ್ನ ವಜ್ಜದ್ ನಿನ್ ದನ ಆದಂಗ ಆಗಿ ನಿಂತ ಸುಮ್ ಕುಂದ್ರ ಹಿಂಗ.
ಅವ್ವ ಮರ್ಯಾದೆ ಕೇಳಿಬೇಡ ನಮ್ಮ ಹುಡುಗಿ ಮುಂದೆ.
ಮರ್ಯಾದೆ ಐತ್ ನಿನಗ.
ಏ ಅಪ್ಪ ಚಿನ್ನಾಲಿಕ್ಕೆ ನಮ್ ಹುಡುಗಿ ಬರ್ತಾ ಸುಮ್ಮಿರ್ಲಿ, ಆಕಿ ಮುಂದೆ ಹಿಂಗ್ ಮಾಡಿಗಿಡಿ ನನ್ ಮರ್ಯಾದೆ ಕೇಳಾಕ್ ಹೋಗ್ಬೇಡ. ಬಂದಂದ್ರ ಸುಮ್ಮಿರ ದೋಸ್ತ.
ಆತೋಪ ನಿನ್ ಕೂಡ ಬಂದಿದ್ದ ತಪ್ಪಾಗೈತ್ ನಾ ಇಲ್ಲೇ ಸುಮ್ ಕುಂದ್ರ ಬೇಕಲ್ ಮತ್ತ.
ತಪ್ಪಿಲ್ಲ ದೋಸ್ತ, ನೀ ಬಂದಿದ್ ತಪ್ಪಂತ ಹೇಳಾಕತ್ತಿಲ್ಲ. ಮಬ್ಬಚ್ಚಿ ಮಗನ ಆಕಿ ಮುಂದೆ ಮರ್ಯಾದೆ ಕಳ್ಯಾಕ್ ಹೋಗ್ಬೇಡ ನಂಗ.
ಹ್ಞೂ ಹ್ಞೂ ಆತ್ ತೋರು ಕುಂದ್ರ ಸುಮ್ನ
ಆ ಬಿಟ್ಟು ಹೋದಕ್ ಮತ್ ಬರಾಕತ್ತಾಳ.
ಕುಂದ್ರ ಕುಂದ್ರೇನ್.
ಹಾ ನಮ್ ಹುಡುಗಿ ಯಾವಾಗ ಬರ್ತಾಳು ಏನ್ ತಾನು. ಈ ಬಂದ್ಲು ಬಂದ್ಲು ಸುಮ್ಮರ್ಲೆ ಸುಮ್ಮರ ಏನ್ ಅನ್ನಕ್ ಹೋಗ್ಬೇಡ.
ಅಂದ ಕಾಲೆ.
ಏ ನಂದೊಂದ್ ಸ್ವಲ್ಪ ಮುಗ್ಯ.
ಜಿಮ್ನ್ಯಾಗ ಎರಡು ಡಿಪ್ಸ್ ಕಡಿಮೆ ಹೊಡೆದ್ ಬಂದಿದ್ಯಾ, ಅದಕ್ಕೆ ಇಲ್ಲಿ ಬಂದು ಹೊಡೆದೆ. ಇವ್ ಯಾರು ಇವ್ ಬಾಡ್ಯಾನ್ ಮಗ?
ಏ ಬಾಡ್ಯಾ ನಮ್ ತಮ್ಮ ಅವ.
ನಗ್ಬಾಡ್ಲಿ ಹಾಪ್ ಮಗನ. ನಿಮ್ ತಮ್ಮನ ಅವ? ಈ ಕಡೆ ಹೊಂಟಿದ್ರಿ?
ಹಂಗ ನೀರ್ ತುಂಬ್ಕೊಂಡ್ ಬರಾಕ್ ಬಂದಿದ್ವಿ.
ಕಳ್ಸ್ ನಿಮ್ ತಮ್ಮನ.
ಎದಕ್ಕೋ?
ಕಳ್ಸ ಒಂದ್ ಸ್ವಲ್ಪ ಕೆಲ್ಸ. ಏ ಹೋಗ್ಲೇನಿ ಅಪ್ಪಿ, ಒಂದ್ ಲಾಲಿಪಾಪ್ ಕೊಡಿಸ್ತೀನಿ ಹೋಗಬಾಲೆ.
ಹಾ ಲಾಲಿಪಾಪ್ ಕಾಲ್ ಮಾರಿಗೆ ನೋಡ.
ಮಲ್ಯ ಚಲೋ ಮರ್ಯಾದೆ ಕೊಡಾತ ನೋಡ್ಲೆ ನಿಂಗ ಅವ.
ಏ ಅಪ್ಪ ಹಚ್ಚಿದಾಲಿಕ್ಕೆ ನೀನ ಹಾರ್ ಕಟ್ಸಾಕತ್ತಿಲ್ಲ ನಮಗ.
ಅದ್ ಬಿಡಿ, ಈಗ ಎದಕ್ ಬಂದಿ ಅಂತ ಹೇಳ.
ಮತ್ ಹೋದ್ ಸಲ ಬ್ಯಾಡ ಅಂದಿದ್ದಿ, ಮತ್ತೆ ಇವತ್ತು ಬಾ ಅಂದಿ, ಅದಕ್ ಬಂದೆ ನಾನು.
ಏನ ಬುಕ್ ತೊಳಕ್ ಅಕ್ಕಿ ನಿಂದ ಯಾಕ ಬಂದಿ ಅಯ್ಯಪ್ಪ? ಆಕಿ ಓದಾಕ್ ಬರ್ಲಾ ಬರ್ಯಾಕ್ ಬರ್ಲಾ, ಕಿಂದ ಎದಕ್ ಬೀಳಾಕ್ ಹೋದಿ?
ಏ ಹೊಡ್ಯಾ ಸುಮ್ಮಿರ.
ಸುಂಬಳವ ಅಗಳಿಂತ ಹೊಡ್ಯಾತಿ ನೋಡ, ನಿಂಗ್ ಒಂದ ಹೊಡ್ದ ಮೂಗನಾಗಿಂತ ಸುಂಬಳಾನ ಬರ್ತೈತಿ.
ಸುಂಬಳ ಬರ್ತೈತಿ?
ಲೇ ಮಲ್ಯ ರಾಂಡಿಕೆ ಸುಮ್ಳ ಬರ್ತದ ನೋಡಕ್ಕಿಗೆ.
ಛೀ ಸುಂಬಳ ಬರ್ತೈತಿ ನಾತಾಳ ಮರ.
ಏ ಸುಮ್ ಕುಂದರ, ಅವ್ ಹೇಳೋದ್ ಕೇಳ್ತೀನ ಹಂಗ ಕಾಣ್ತಾನ ನಿನಗ.
ಮಬ್ಬಾಡ್ಸಿಕೆ ನೀನು ಮುಗುನ್ಯಾನ್ ಸುಂಬಳ ತಕ್ಕೋ.
ಏ ಕರ್ಪ್ಯಾ, ಬುಕ್ಕ ಇಸ್ಕೊಳಕ್ ಬಂದಿಲ್ಲ, ಇಸ್ಕೊಂಡ್ ನಡಿ. ನಮ್ ನಡಕ್ ಎದಕ್ ಬರಾತಿ?
ಸರಕ್ ಬೇ ಮಲ್ಯ ರಾಂಡಿಗೆ ಕೊಡ್ತಾನ ಇಲ್ಲ ಕಾಣ್ತ ಬೀಸ್ ಕಾಳಕರ ಬೇ.
ಏ ಏ ನಕ್ಕೋಬೆ, ನಮ್ಮ ಮಳ್ಯಾದ ಯಾವ ನಮ್ಮ ಮಳೆ ಎಟ್ಟು ಅಂದ್ರ ನಂಗೆ ಪ್ರೀತಿಲೆ.
ಪ್ರೀತಿ ಮತ್ ಹೇಳವಂಗ
ನೀ ಹೋಗ್ಲಿ ಅಪ್ಪ, ನೀನ್ ನಡಿಲೆ. ಹಳೆ ನೀ ಬೇಕಾದಟ್ಟನ್ಲೆ.
ನನಗ ತುಗುಸ್ತಾನ ಅಲ್ಲಿ ರಾಂಡಕ ಇವ.
ಏ ಸುಮ್ ಕುಂದ್ರಲಿ ಅಪ್ಪೆ ಚಿನ್ನಾಲಿಕ್ಕೆ ಎಲ್ಲ ಹಾರ್ಗಡ್ಸಾಕ ಬಂದೆ ನಮ್ಮ ಹಬ್ಬ ಹಡ್ಸಿಕೆ.
ನೀನ್ ನಡಿ ಮನಿಗ್, ನಾ ಬರ್ತೇನೆ.
ಆಗುಲ್ ನೋಡ್ ನಂಗ ಇದ್ ಎತ್ಕೊಂಡ್ ಹೋಗಾಕ.
ಅದು ಎತ್ಕೊಂಡು ಹೋಗ್ಬೇಕ? ಏ ಅಪ್ಪೆ ಚಿನ್ನಾಲಿಕ್ಕೆ ಆಬಿ ಅದ್ರ
ಅಬೇ ಬೋಲ್.
ದೋಸ್ತ ಆ ಬಕೆಟ್ ತಗೊಂಡೋಗಿ ನನ್ನ ಲವರ್ ಮನ್ಯಾಗ ಇಟ್ಟು ಬರೋಗ್ಲೆ.
ಏ ಇವೆಲ್ಲ ಕೆಲ್ಸ ಆಗುದಿಲ್ಪ, ಆಗುಲ್ ಬಿಡ ಅಂತವಲ್ಲ.
ಯಾಕ್ಲೆ? ಏ ದೋಸ್ತ ಸಂಜೆ ಮುಂದೆ ಬಾರ್ ಕೊಡ್ತಾನ ತಗೋಬಾರ್ಲೆ.
ಕರ್ನು ಕೊಡಸ್ತಿ
ಹ್ಞೂಲಿಪ್ಪ, ನಿನ್ಕೇನ್ ದೊಡ್ಡದಲ್ಲ ಹೋಗ್ಬಾದ.
ಹೋಗ್ಬರ್ತಾನ ತಡಿ.
ಏ ಅಪ್ಪ ಚಿನ್ನಾಲಿಕ್ಕೆ ಇದರ ಬೇಗರ್ ಇದರ್ ಜಾ ಹೋಗ್ಲೆ ಹಾಪ್ ಕೊಳೆ ಮಗನ, ಕರ್ಕೊಂಡು ಹೋಗೋಣ ಮಳ್ಯಾನ.
ಇಲ್ಲಿ ಹೋಗ್ತೇನೆ ಬಾ ತಮ್ಮ ನೀ.
ಹೋದ್ರ ಬಾಡ್ಯಾನ ಮಕ್ಳು.
ಹೊಸ ಚಪ್ಪಲ್ ಹೊಲ್ಸಕ್ಕ.
ಆ ಚಪ್ಪಲ್ಕಿಂತ ನನಗೆ ಕಿಮ್ಮತ್ತಿಲ್ಲ ಅಣ್ಣ. ತಪ್ಪಾತ ನಿನಗೆ ಹೋದ್ ಸಲ ಬಿಟ್ಟಿದಕ್ಕೆ ನನ್ ತಪ್ಪಾತ. ಈ ಸಲ ಪ್ರಪೋಸ್ ಮಾಡ್ತಾರಿ ಒಪ್ಪಗೋ.
ಒಲ್ಯೋ ಮಾರಾಯ, ನಿನ್ ಜೊತೆ ಒಲ್ಲೆ ಮಾನಸಿಕ್ ನನ್ ಮಗ ಇದ್ದಂಗ ಅದಿ ನೀನ್. ಹೋದ್ ಸತ ಏನೋ ಸ್ವಲ್ಪ ಕುದ್ಲಾಗಿದ್ಲ ಅದ ಒಂದ್ ಬಿದ್ದಿದ್, ಈ ಸತ ಟಕಳೆ ಆಗಿ ಏನ್ ಅನಾಹುತ್ ಕಾಣತಿ ಅಂದ್ರ.
ಅಷ್ಟ ಅನಾಹುತ ಕಾಣಕತ್ತೆ ನಾನ. ನಿನ್ನ ಸಂಬಂಧ ತಲಿ ಬೋಳ್ಸಿದ್ದೆ ನಾನ. ಏನೋ ಅವ್ ಕುದ್ಲ ನೋಡ್ರಿ ನಿನ್ ಚಿಂತೆ ಹೊಳ್ಳಿ ಬರಾಕ ತಯಾರಿಲ್ಲ ಅವ.
ಕತ್ತಲ್ದಾಗ ಅದು ನೀನ್ ನೋಡ್ಬಿಟ್ನಿ ಅಂದ್ರೆ ಹೆದ್ರೆ ಸತ್ ಬಿಡ್ತಾನ.
ಬೇಬಿ ನೀನ್ ನನಗ ಆಸೆ ಮಾಡಾಕ್ ಹೋಗ್ಬೇಡ. ನೀ ನನ್ ಲವ್ ಮಾಡ್ತೇನೆ ನಾನು. ಈ ಸಲ ಬೇಬಿ ಅಂತೇನಿ, ನಾಳೆ ಗೋಬಿ ಕೊಡಿಸ್ತೇನಿ.
ಯಪ್ಪ ಯಾವಾಗ ಕೊಡಿಸ್ತಿ? ಅವಾಗ ಎರಡ ಪೀಸ್ ತಿಂದಿರ್ತೇನಿ. ನಾಯಿನೂ ನಿನ್ನ ಸ್ಪೀಡ್ ತಿನ್ನಂಗಿಲ್ಲ. ನಮ್ಮನೆ ಸ್ಪೀಡ್ ತಿಂದೆಲ್ಲ ಖಾಲಿ ಮಾಡ್ತೀನಿ. ನೀನು ಬೇಡ ಗೋಬಿ ಬೇಡ ನಡಿ.
ಏ ಏ.
ಏ ನನ್ ಕಾಲ್ ಬಿಡೆ, ಕಾಲ ಸಾಲ ಅಲ್ತೇನ ಅದ್ನು ತಿಂತೀನಿ ನೋಡ್, ಲೆಗ್ ಪೀಸ್ ಮಾಡ್ಕೊಂಡ.
ನನಗ್ ಕಾಲ್ ಬೇಕೀಗ, ಏನ ನೀನು ಬೇಕು.
ಕಾಲ್ ಮುರ್ಕೊಂಡ್ ಲೆಗ್ ಪೀಸ್ ಮಾಡ್ಕೊಂಡ್ ತಿನ್ಬಿಡ ಅದನ್ನ ಒಳ್ಳೇದು.
ಏನ್ ಬೇಡ, ನೀ ಸಮ ಹೂವ ತಿಂತೀನಿ. ಏನ ನಾನ್ ಲವ್ ಮಾಡ್ಬೇಕಾ ನೀನ?
ಹೂವ ತಿಂದವ ನನ್ ತಿನ್ನಂಗಿಲ್ಲ ಅಂತ ಏನ್ ಗ್ಯಾರಂಟಿ ಮಾರಾಯ? ಏನ್ ಗ್ಯಾರಂಟಿ?
ಏ
ಬಾಡ್ಯಾನ್ ಮಗನ ನನ್ ಕೊಲ್ತಿಲ್ಲ ನೀ.
ಏ ನಿಮ್ಮ ಅವನ ಏನ್ ಹೇಳಾಕತ್ತಾನೆ? ಗಂಡ್ಮಕ್ಳಿಗೆ ಮರ್ಯಾದಿಲ್ಲ ಮಾಡಿನ ಹಂಗ ಹೊಂಟ ಬಿಟ್ಟಿಯಲ್ಲ. ಆ ನನ್ ಪ್ರಪೋಸ್ ಮಾಡಿದ್ರೆ ಹೊಳ್ಳಿ ಹೇಳಾಕ್ ಬರಾಕತ್ತಿಲ್ಲ ನಿನಗ.
ನನಗ್ ನೀ ಬ್ಯಾಡ ನಡಿ.
ಏನ್ ಬೇಡ, ನನಗ್ ಏನ್ ಕಡಿಮೆ ಐತೆ ನಿಮ್ಮ ಅವನ ಬಾಯ್ಲೆ? ನನಗ್ ಏನ್ ಕಡಿಮೆ ಐತಿ ನೋಡಿಲೆ?
ನಿನಗೆ ಏನು ಇಲ್ಲ ಇಲ್ಲ, ಎಲ್ಲ ಜಾಸ್ತಿ ಐತಿ.
ಹಾ ದನ ದುಡ್ದಂಗ್ ದುಡಿತೇನೆ ನಿನ್ ಸಾಕ. ಒಟ್ನಂಗ್ ನೀ ಬೇಕ. ನಿಮ್ಮಪ್ಪ ನಿಮ್ಮ ಮಗನ ಒಪ್ಪಿಸ್ತೇನೆ ಈಗ. ನಿಮ್ಮಪ್ಪ ನಿಮ್ಮ ಅವನ್ ಕಾಲ್ ಬಿದ್ದಾದ್ರ ಕರ್ಕೊಂಡಕ್ಕೆ ನಾನು.
ಕಾಲ್ ಬಿದ್ದಲ್ಲ, ಕಾಲನ್ ಚಪ್ಪಲ್ ತಗೊಂಡ್ ಹರಿಯಂಗ್ ಹೊಡಿತೇನೆ ನಿನ್ನೆ. ಆ ನಿಂದ ನಿನಗ್ ನೋಡ್ಕೊಳಕ್ ಆಗೋಂಗಿಲ್ಲ, ನನ್ ನೋಡ್ತಿ?
ಬೇಬಿ ಆಗಲ್ ಬೇಡ. ಓ
ಬೇಬಿನೂ ಬೇಡ ಗೋಬಿನೂ ಬೇಡ, ಹೋಗ್ಬಿಡು. ಎಮ್ಮೆ ಆದಂಗಾಗಿ ನೋಡ್, ತಿಂದ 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 ಹೆಸರು ನಂದ ಬಸರು ನಿಂದ, ನನಗಂತೂ ಕೊಡ್ಸೋದು ನೀನ ತಿನ್ನೋದು.
ಇಲ್ಲ. ಏ ಅಲ್ಲ
ಏ ಮಲ್ಯಾರ ಅಡಿಗೆ ಗೊತ್ತಾಗೈತಿಲ್ಲ, ಕೂದಲ ಜಾಗ್ತಿ ಇಲ್ಲ ಚಿನಾಲ್ಕೆ.
ಚಿನ್ನ, ಏ ನಿನ್ನ ಸಂಬಂಧ ಚಿನ್ನ ಅಲ್ಲ, ಡೈಮಂಡ್ ಅಲ್ಲ, ಬೆಳ್ಳಿ ಬಂಗಾರ ಎಲ್ಲ ಹಾಕ್ತೇನೆ. ನೀ ನನ್ ಲವ್ ಮಾಡ ಅಷ್ಟ ಸಾಕ.
ನಿಮ್ಮಪ್ಪ ಹಚ್ಚಿದ ಒಳ್ಳೆ ಸಿಕ್ಕೋಪ ಬೈದಿದ್ದು ಗೊತ್ತಾಗವಲ್ತಲ್ಲ.
ಏ ನೀ ಏನೋ ಮಾಡ, ಬಟ್ ನನ್ ಲವ್ ಮಾಡ್ಬೇಕು. ನೀ ಮಾಡ್ಲಿಲ್ಲ ಅಂದ್ರೆ ನಾ ಈ ಬಾಯಾಗ ಬಿದ್ದು ಸತ್ತ ಹೋಗ್ತೇನೆ.
ಬಾ ಇಲ್ಲಿ, ನಾನು ದುಡ್ಕೊಂಡ್ ಬಾ
ಕೊಲ್ಲಕ್ಕೆ ಅದ ಬಿಡು ಬಾಡ್ಯಾರ ಮಗಳು.
ಬಾ ಮತ್ತೆ.
ಬೇಡ, ನನ್ ಲವ್ ಮಾಡ. ನನಗ್ ಏನ್ ಕಡಿಮೆ ಐತಿ? ಆ
ನಿನಗೆಲ್ಲ ಜಾಸ್ತಿನೇ ಐತಿ.
ಹೌದು ನಂಗ್ ಹೊಟ್ಟೆ ಐತಿ, ಹಾ ಹೌದು ನಂಗ್ ರೆಟ್ಟೆ ಐತಿ, ಹೌದು ನಂಗ್ ತೊಡಿ ಐತಿ, ಏನ್ ಬೇಕ?
ಬುದ್ಧಿನ ಇಲ್ಲ ಅಲ್ಲಿ ತಲ್ಯಾಕ.
ಪಟ್ ಪಟ್ ಬಾಲೆಪ್ಪ, ಅದೊಂದ್ ಬಕೆಟ್ ಎಬ್ಸಾಕ ಎಟ್ಟೊತ್ ಮಾಡತಿ?
ಏ ಹರ್ಷಿಕೆ ವಜ್ಜೈತ್ಲಿ ಅದ, ಇನ್ನ ಎಲ್ಲೈತ್ ನಿಮ್ ಮನಿ?
ಇಲ್ಲೇ ಐತ್ ಬಾ.
ಏ ಎಷ್ಟೊತ್ಲಿ?
ಹಾ ಯಾರ್ಲೇ ನಮ್ಮ ಅಕ್ಕ ಹೊಡ್ದ ಅವಂಗ ಜೀವಂತ ಉಸುಲೆ. ಯಾರು ಹೇಳವ? ನಮ್ಮಣ್ಣ ಫೋನ್ ಹಚ್ಚಿ ಕರಿತೀನಿ ತಡಿ. ಹಲೋ, ಹಾ ಅಣ್ಣ ಎಲ್ಲದಿ? ಅವ್ನ ಅವನು ಯಾವ ನಮ್ಮ ಅಕ್ಕ ಮುಟ್ಟಾನ ಪಟ್ನ ಬಾಲೆ. ಹಾ ಬಾ.
ಏನೋ ಬಾಡ್ಯಾನ ಮಗ ಗದ್ಲ್ ಮಾಡ್ಯಾನಪ್ಪ ಇವ. ಅಣ್ಣಾರ ಇದು ಎಲ್ಲಿ ಇಡ್ಬೇಕ್ರಿ?
ಏ ಒಮ್ಮೆಕ್ಲೆ ಇನ್ನ ಮನಿ ಸೈಲೆಂಟ್. ಯಾರ ಹೇಳ ಬಾಡ್ಯಾನ್ ಮಗ ಈಗ ಕೊಲ್ತೇನಂಗ ನಿಂತ ಜಗತ್ತಲ್ಲಿ.
ಏ ಅಣ್ಣ ತಪ್ಪಾತು, ಓ ರಾಂಡಕ ಕೋನ್ ಮಜೆ ಮಾಲೂಮ್ ನೈ ಬಾ ಚಿನಾಲ್ಕಾವು.
ನಮ್ಮ ಅಣ್ಣ ಬರ್ಲಿ ತಡಿ.
ಏ ಯಾಕ್ಲೆ ಏನಾಯ್ತ ಏನಾಯ್ತ?
ಅಣ್ಣ ಅಲ್ಲಿ ಅವ ಬಾಡ್ಯಾನ್ ಮಗ ಅಕ್ಕ ಗೋಡಾತಿದ್ದ ಅಂತ, ಅವನ್ ಜೊತೆ ಇವ ಬಂದಿದ್ದ ನೋಡ್.
ಹಾ ಯಾವ್ಲೆ ಹೊಡ್ಯಾವ ಯಾವ್ಲೆ ಅವ? ಏ ಯಾರ್ಲೆ? ಏ ಯಾರು ಹೇಳ್ತೇನೆ ಕುಡತ್ತೆ
ಏ ಅಣ್ಣ ಅಣ್ಣ ಗೊತ್ತಿಲ್ಲ, ಓ ರಾಂಡಕ ಕೋನ್ ಮಾಲೂಮ್ ನೈ ಮಜೆ
ಏ ಗೊತ್ತಿಲ್ಲ ಬರ್ತೀನಿ ಅವನ ಜೊತೆಗೆ. ಹಾ ತೋರ್ಸ್ ನಡಿ, ಎಲ್ಲಿ ತೋರ್ಸ್ ನಡಿ.
ಸಚ್ಚಿ ಮಾಲೂಮ್ ನೈ ಬಾ ಬಾ ದಿಕ್ಕಾತು.
ನಾನು ಇದೇ ಮಾಡ್ತೀನಿ ಅಂತ ನೀವು.
ಏ ನಿಂದ್ರ
ನಮ್ಮ ಅಣ್ಣ ಬಂದಲ್ಲಿ.
ನಿಮ್ಮನ್ನ ಬೇಕಾದ್ರ ಬರ್ರಿ, ಇಡೀ ಕಾಂದಾನ ಬರ್ಲಿ.
ಬಾ ಯಾವಲ್ಲ ತೋರ್ಸ್ಬಲ್ಲ.
ನಮ್ಮ ಅಣ್ಣ ಪೊಲೀಸ್ ಅದಾನಲ್ಲಿ.
ಪೊಲೀಸ?
ಯಾರ್ಲಿ ಅವ?
ಏ ನಾ ಏನ್ ಮಾಡಿಲ್ರಿಪ್ಪ ಅಕ್ಕ ಕೇಳ್ರಿ ಇಲ್ಲಿ. ಅಕ್ಕ ನಾ ಏನ್ರ ಅಂದ ನಿಂಗ?
ಅಕ್ಕ ಮೊದ್ಲ ಕರ್ಕೊಂಡ್ ಬಂದಿದ್ದೆ ಅಂದ್ರೆ ಕ್ಲಿಯರ್ ಆಗ್ಬಿಡ್ತಿತ್ತಲ್ಲಪ್ಪ, ಇಷ್ಟು ಜಲ್ದಿ ಚೇಂಜ್ ಆಗ್ಬಿಟ್ಟ.
ಇವಾಗ ಕೇಳ್ರಿ ಅಕ್ಕ, ಏನ್ರ ಅಂದೇನ ನಾನು?
ಏನ್ ನಾಟಕ ಮಾಡಾಕ್ತಾನೆ ಇಲ್ಲಿ? ಹಾ ಹಾ
ಏ ನಾ ಏನ್ ಮಾಡೇನ್ರಿ? ನಾ ಏನ್ ಮಾಡೇನಿ?
ಏ ಮಲ್ಯ ರಾಂಡ್ಕೆ ಹುಡುಗಿ ಹೊಡೆದೇನ್ಲೇ?
ನಾ ಹೊಡೆದಿಲ್ಪ ಆಕಿಗೆ, ದೇವ್ರ ಅಡಿಗೆ ಹೊಡೆದಿಲ್ಲ ಕೇಳಕ್ಕೆ ನಾ.
ಏ ಯಾರು ಹೊಡೆದ್ರೆ ಹೇಳ್ತೀರಿ ಇಲ್ಲಿ?
ಏ ಅಪ್ಪ ರಾಡಿಕೆ ನಾ ಏನ್ ಮಾಡಿಲ್ಲ ಸುಮ್ಮಿರ್ಲಿ, ಬೆಂಕಿ ತುಪ್ಪ ಹಾಕಕ್ ಹೋಗ್ಬೇಡ. ನಾ ಏನಂದಿಲ್ರಿಪ್ಪ ಆಕಿಗೆ.
ಇಡ್ತೀನಿ ತಡಿ ಗುಟ್ಟ, ಆಗಲ್ ಬಾಳ ನಾಟಕ ಮಾಡ್ಯಾನಲ್ಲ ಅಣ್ಣ. ಇವನ ನೋಡಣ್ಣ, ಆಗಲಿಂದ ಕೂದ್ಲ ಜಗ್ಗಿ ಗೋಡೆ ಅದಾನ್ ಜಗ್ಗಿ.
ಇವ ಹಿಡಲ್ಲ ಇವನು.
ಏ
ಏನ ತಡಿ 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 ತಡಿ,
ಯಾಕೆ ಯಾಕೆ ಯಾಕೆ
ಹೊಡಿಬಾರ್ದೆ.
ಇವ ನೋಡ್ರಿ ರಾಂಡಕ ಆಕಿಗೆ ಹೊಡೆದಿದ್ದು.
ಇವನೇ ಹೊಡ್ರ, ನೀನು ಹೊಡ್ರ
ಎಲ್ಲಾರು ಸೈಡ್ ಸೈಡ್ ಸೈಡ್. ಅಕ್ಕನ್ ಅಕ್ಕನ್.
ಅಕ್ಕ ಹುಗ್ಗ ಹಾಕ್ತಾರ್ರಿ ಅವಲಕ್ಕಿ, ನಾ ತಿಂತ ನವಲಕ್ಕಿ, ಈಕೆ ನನ್ ನನ್ನಾಕಿ.
ಆ?
ಮತ್ತ.
ಅಪ್ಪೆ. ಸಿಗ್ಲಾಗೆ.